ದಿನಕ್ಕೊಂದು ಕೊಲೆ ಸುಲಿಗೆ, ಹೆಣ್ಣಿನ ಮೇಲೆ ಮಾನ ಅಪಹರಣ ಎಲ್ಲವೂ ಕಾಕಿ ಎದುರಿಗೆ ನಡೆದರು ಕಣ್ಮುಚ್ಚಿ ಕುಳಿತಿದೆ ಆ ನಿನ್ನ ಪೊಲೀಸ್ ಸ್ಟೇಷನ್. ಅಚ್ಚು ತಪ್ಪಿ ನನ್ನನ್ನು ಅರೆಸ್ಟ್ ಮಾಡಿ ಲಾಕಪ್ಪಿಗೆ ಹಾಕಿದರೆ ತಕ್ಷಣದಲ್ಲಿ ಕೋರ್ಟಿನ ಕಟ್ಟೆ ಹಾಕಿ ನ್ಯಾಯಾಧೀಶನ ಕೋರ್ಟಿನಲ್ಲಿ ನೋಟಿನ ಕಟ್ಟನೆ ಸುರಿದು ಹೊರಬರುವ ಈಗಿನ ಕಲಿಯುಗದಲ್ಲಿ ನಿನ್ನ ಕಾನೂನು ನನಗೆ ತೃಣ ತೃಣ ಸಮಾನ.
ಮೂರು ಬಿಟ್ಟ ನಿಂತ ನಿನ್ನಂತ ನರನಾಮಂತರುಗಳನ್ನು ಮತ್ತು ಬುದ್ಧಿ ಕಲಿಸುತ್ತಾರೆ ಈ ಸಮಾಜದ ವೀರಗರತಿಯರು.
ಸಮಾಜ ವೀರಗರತಿಯರು. ಲೇ ಕಾವ್ಯ, ಈ ನಿನ್ನ ಗರತಿಯರಲ್ಲಿ ಎಂತಿಂತ ಗರತಿಯರಿದ್ದಂತ ಹೇಳ್ತೇನೆ, ತಿಳಿದುಕೋ. ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿಸಿದ ಗಂಡನನ್ನೇ ಮನೆಯಲ್ಲಿ ಬಿಟ್ಟು ಮಿಂಡನೊಂದಿಗೆ ಮಲಗಳ ಆಸೆ ಪಡುವ ನಿನ್ನಂತ ಬಂಡ ರಾಡ್ಯರಟ್ಟಿಲ್ಲ ಏ ನಿನ್ನ ಹಾಳ ಸಮಾಜದಲ್ಲಿ. ಹಗಲಿ ಹೊತ್ತಿನಲ್ಲಿ ಅಣ್ಣ ಎಂದು, ರಾತ್ರಿ ಹೊತ್ತಿನಲ್ಲಿ ಅದೇ ಅಣ್ಣನನ್ನು ಮಾಮ ಎಂದು ಮಂಚಕ ಕರೆಯುವ ನಿನ್ನಂತ ಮಿಡಕಲಾಡಿ ಹೆಣ್ಣುಗಳಷ್ಟಿಲ್ಲ ಏ ನಿನ್ನ ಹಾಳು ಸಮಾಜದಲ್ಲಿ. ಕಟ್ಟಿಗೆ ಹೋಗುತ್ತೇನೆಂದು ಮನೆಯಲ್ಲಿ ಸುಳ್ಳು ಹೇಳಿ ಹಳ್ಳದ ದಂಡೆಯಲ್ಲಿ ಮಿಂಡನೊಂದಿಗೆ ಮನೆಗೆ ಬರುವ ನಿನ್ನಂತ ಕೆಟ್ಟ ಹಾದರ ಗೆಟ್ಟಿಯರಟ್ಟಿಲ್ಲ ಏ ನಿನ್ನ ಹಾಳು ಸಮಾಜದಲ್ಲಿ. ಕಾಲೇಜಿಗೆ ಹೋಗುತ್ತೇನೆಂದು ಮನೆಯಲ್ಲಿ ಸುಳ್ಳು ಹೇಳಿ ಸಿಕ್ಕ ಸಿಕ್ಕ ಮಿಂಡಗಾರನೊಂದಿಗೆ ಕಾಲೇಜು ಬಿಟ್ಟು ಲಾಜಿನಲ್ಲಿ ಬಿದ್ದು ಒದ್ದಾಡುವ ನಿನ್ನಂತ ಹಾದರಗಿತ್ತೆ ಹೇಗ ಸರಟ್ಟಿಲ್ಲ ಏ ನಿನ್ನ ಹಾಳು ಸಮಾಜದಲ್ಲಿ. ಗಂಡನಿಗೆ ಮೂರು ತಿಂಗಳ ಬಸರಾಗಿ, ಮೆಂಡನಿಗೆ ಆರು ತಿಂಗಳ ಬಸರಾಗಿ, ಒಂಬತ್ತು ತಿಂಗಳು ಗಂಡನಿಗೆ ಬಸರಾಗಿದ್ದೇನೆ ಎಂದು ನಟನೆ ಮಾಡುವ ನಟನಾರ್ಥಿಯರಟ್ಟಿಲ್ಲ ಏ ನಿನ್ನ ಕಲಿಯುಗದಲ್ಲಿ. ಅಷ್ಟೇ ಅಲ್ಲ ಕಾವೇರಿ, ದಿನಕ್ಕೊಂದು ವೇಷಭೂಷಣವನ್ನೇ ಬದಲಾಯಿಸಿ ಹಂದಿಯಂತೆ ಕಂಟಿ ಮರಿಗೆ ತಿರುಗಾಡಿ ಬರುವ ನಿನ್ನಂತ ನೀತಿಗೆಟ್ಟ ಹೆಂಗಸರಟ್ಟಿಲ್ಲ ಏ ನಿನ್ನ ಹಾಳ ಸಮಾಜದಲ್ಲಿ. ಹೇಗಿರುವಾಗ ಎಲ್ಲಿಂದ ಎದ್ದು ಬಂದು ಒಯ್ಯುತ್ತಾರೆ ಈ ನಿನ್ನ ವೀರ ಗರತಿಯರು?
ಹೆಣ್ಣಿನ ಬಗ್ಗೆ ಇಷ್ಟೊಂದೆಲ್ಲ ಹೀಯಾಳಿಸಿ ಮಾತನಾಡಿದ್ಯಲ್ಲ ನೀನು, ನಿನಗ ಜನ್ಮ ಕೊಟ್ಟವಳು ಒಂದು ಹೆಣ್ಣು. ಏ ಇನ್ನು ಇರೋ, ಇನ್ನು ಪಿಕ್ಚರ್ ಬಾಕಿ ಇದೆ. ಹೆಣ್ಣಿನ ಬಗ್ಗೆ ಇಷ್ಟೊಂದೆಲ್ಲ ಹೀಯಾಳಿಸಿ ಮಾತಾಡಿದ್ಮೇಲೆ ಅಂದ್ಮೇಲೆ ಗೊತ್ತಾಯ್ತು ಈ ನಿನ್ನ ರಕ್ತ ಜಾರತನದ ರಕ್ತ ಅಂತ.
ಲೇ ಕಾವ್ಯ!
ಚೋರತನದ ರಕ್ತವೆಂದು ಜಾಲಾಡಿಸಬೇಡ ಗಂಡ. ಏನಿನ ಟೆಂತ್ ಚುಟ್ಕ ಕಚ್ಚಡ ಬಿಡಲ.
ಏಯ್, ಕಚ್ಚೆ ತೀರ್ತೀನೆಂದು ಮುಂದೆ ಬಂದಿದ್ದೇ ನಿಜ ಆದ್ರೆ ಮಚ್ಚಲೆ ಹೊಡೆದು ಮಾತಾಡ್ಸಬೇಕಾಗ್ತದೆ, ಎಚ್ಚರ.
ಲೇ ಕಾವೇರಿ, ರೊಚ್ಚಿನಿಂದ ಹೊಯ್ದಾಡುತ್ತಿರುವ ಈ ನನ್ನ ಕ್ರೋಧಾಗ್ನಿಯ ಕಿಚ್ಚಿನಲ್ಲಿ ಏನಿನ ಶೀಲ ತಿಂದು ತಿಪ್ಪೆಗೆ ಎಸೆಯದೆ ಬಿಡಲಾರ. ಏ ವಿಕ್ರಮ, ಬಾರಲೇ ಮಿಣಕಲಾರ.
ಲೇ, ಅನ್ನ ಹಾಕಿದವರ ಮನೆಗೆ ಕಣ್ಣು ಹಾಕಿದ ಕೋತಿ, ಕೈ ಬಿಡಲೇ ಹುಡುಗಿಯನ್ನು.
ಈ ನನ್ನ ಪ್ರೇಮ ಯುದ್ಧದಲ್ಲಿ ಧಾವಿಸಿ ಬಂದ ನೀನು ಅವರನ್ನೇ ಬಡ ಬಿಕಾರಿ.
ಏ, ನಿತ್ಯ ಅಂತ ಹೆಣ್ಣು ಮಕ್ಕಳ ಮೇಲೆ ಎರಗಿ ನಿಮ್ಮ ಕಾಮದ ಜಾಲ ಬೀಸುವ ನಿಮ್ಮಂತ ಏಸಿನ ಮಕ್ಕಳ ಬಿಸಿ ರಕ್ತ ಕುಡಿಯಲು ಓಡಿ ಬಂದ ಸತ್ಯವಂತ
ಏ ಸತ್ಯ,
ನಿತ್ಯ ನಾನು ಪಡೆದೊಟ್ಟಿವೆ ವಿಕ್ರಮ. ಇವನ ಹಂತಿದ್ದ ಸತ್ಯನೆಲ್ಲ ನಿತ್ಯ ಸಮಾಜದಲ್ಲಿ ಆಗುತ್ತಿರುವ ನಿಮ್ಮ ಅನ್ಯಾಯಕ್ಕೆ ಹೆಗಲು ಕೊಟ್ಟು ಬುಗುಳೆದಿರುವ ಈ ಭ್ರಷ್ಟಾಚಾರ ವಿರುದ್ಧ ಕಿಡಿಕರಿದ ಧರ್ಮ ಸಾಮ್ರಾಜ್ಯ ಸ್ಥಾಪಿಸಬೇಕೆಂದು ಹಠತೊಟ್ಟ ಪರಮ ಸತ್ಯ.
ಪರಮ ಸತ್ಯ. ಲೇ ಸತ್ಯ, ನಿನ್ನಂತ ಎಷ್ಟೋ ಬಡಪಾಯಿಗಳು ನನ್ನ ಸಾಹಸದ ಸುಳಿಯಲ್ಲಿ ಸಿಕ್ಕು ಸತ್ತು ಶಿವನ ಪಾದ ಸೇರಿದ್ದಾರೆ. ಅಂತದ್ರಲ್ಲಿ ಮಾನ ಮರ್ಯಾದೆ ಎನ್ನುವುದು ನಿನ್ನಲ್ಲಿದ್ದರೆ ಬಂದ ದಾರಿಲೆ ಸುಂಕವಿಲ್ಲವೆಂದು ಇವಳನ್ನು ನನಗೆ ಒಪ್ಪಿಸಿಲಿಂದ ಹೊರದಾಟು ಮಗನೇ. ಇಲ್ಲದೆ ಹೋದರೆ ಅರಕ್ಷಣದಲ್ಲಿ ನಿನ್ನ ಪ್ರಾಣ ಹಾರುವುದು ಎಚ್ಚರ.
ನಿನ್ನ ಎಚ್ಚರಿಕೆಯ ಮಾತಿಗೆ ಹೆದರಿ ಇವಳನ್ನು ಕೈ ಬಿಟ್ಟು ನನ್ನ ಕೆಚ್ಚದ ಬಚ್ಚಿಸಿಕೊಳ್ಳುವಂತ ನಾಮರ್ಥ ನಾನಲ್ಲ. ಒಮ್ಮೆ ಕರ ಕಂಕಣ ಕಟ್ಟಿ ರಣರಂಗಕ್ಕೆ ಬೆಳೆ ಕೊಟ್ಟು ಧುಮುಕಿದ್ರೆ ನಿನ್ನಂತ ಸಾವಿರ ಕುಣಿಗಳ ರಕ್ತ ಒಂದೇ ಚಂದಲ್ಲಿ ಚೀಪುತ್ತೀನಿ. ಆ ತಾಕತ್ತಿನ ಗಂಡದ ನಿನ್ನಲ್ಲಿ ಇದ್ರೆ ನೀನು ಗರ್ಜೆ ಆಗಿದ್ರೆ ಈ ನಿನ್ನ ಮುಂದೆ ಬರಲೇ ನೋಡು.
ಈ ಶಕ್ತಿಯನ್ನು ತೋರಿಸುವ ನೀನು ಹಿಂದೆ ನಿನ್ನ ಮದ ತಾಯಿಯ ಕೊಲೆಯಾದಾಗ ಎಲ್ಲೆಡೆಗಿತ್ತು ಈ ನಿನ್ನ ಸೂರತನ, ವೀರತನ, ಧೀರತನ.
ವಿಕ್ರಮ, ವಿಕ್ರಮ, ವಿಕ್ರಮ! ಮಲಗಿದ ಸರ್ಪವನ್ನು ಬಡಿದೆಬ್ಬಿಸಿ ಅವನ ಮೃತ್ಯುವನ್ನು ಬರಮಾಡಿಕೊಳ್ಳಲೇ ಮಗನೇ. ಆ ನನ್ನ ಮಲತಾಯಿ ಪ್ರಾಣಕ್ಕೆ ಕಾರಣರೆಂದು ಗೊತ್ತಾದ್ರೆ ಬರೇ ಹತ್ತೇ ಸೆಕೆಂಡಲ್ಲಿ ಹಚ್ಚಿ ಕಂಡಿಗೆ ಹಚ್ಚಿ ಬಿಡ್ತೀನಿ. ಏನೋ ವಿಕ್ರಮ, ಈ ಆವೇಶದ ಅವಘಡದಲ್ಲಿ ನಿಂತರೆ ಮದರ್ ಕೊಡ್ತೀರಿ.
ದಾಹ ತೀರಿಸುವ ಈ ನನ್ನ ಮೋಹಕ್ಕೆ ಶಾಪ ಎರಚಿದ ಈ ನಿನ್ನ ಮುದ್ದು ಕುಸುಮವನ್ನು ಒಂದೊಂದು ದಿನವಾದರೂ ಈ ವಿಕ್ರಮ್ ವರ್ಷಿಕೊಳ್ಳದೆ ಬಿಡಲಾರನು.
ಲೇ ಸತ್ಯ, ನಾನು ಪ್ರೀತಿಯಿಂದ ಗೆಲ್ಲಕ್ ಬಂದ್ರೆ ನಂದಿ ತರ ಶರಣಾಗ್ತೀನಿ, ಆವೇಶದಿಂದ ಗೆಲ್ಲಕ್ ಬಂದ್ರೆ ವೀರಮದ ಕರಿ ತರ ಹೋರಾಡ್ತೀನಿ. ಲೇ ಕಾವೇರಿ, चम चम चमकती है तेरी जंपर का गोंडे, तू है मेरा बचपन का रंडे। ಲೇ ಸತ್ಯ, ಹೋಗುವ ಮುಂಚೆ ಒಂದು ಮಾತು ಹೇಳ್ತೀನಿ ತಿಳ್ಕೋ. ಒಬ್ಬ ಬಡವ ಹಾಕ್ತಾನೆ ದುಡಿಮೆ ಲೆಕ್ಕ, ಒಬ್ಬ ಶ್ರೀಮಂತ ಹಾಕ್ತಾನೆ ದುಡ್ಡಿನ ಲೆಕ್ಕ. ಏ ವಿಕ್ರಮ್ ಹಾಕೋದು ಪಕ್ಕಾ ಲೆಕ್ಕ, ನಿಮ್ಮಿಬ್ಬರ ಸಾವಿನ ಲೆಕ್ಕ.